ನಮಸ್ತೆ ಸ್ನೇಹಿತರೆ, youtubemadhyama ಚಾನಲ್ಗೆ welcome. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನೋ ಎಪಿಸೋಡ್ನ ಮಾಡಿದ್ದೆ. ಅದರ ಮುಂದಿನ ಭಾಗ ಇವತ್ತು ನಾವು ನೀವು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಭೂಮಿ ಮತ್ತು ನೈಸರ್ಗಿಕ ಮನೆಯ ಬಗ್ಗೆ ನಾನು ಸ್ವಲ್ಪ ಮಾತಾಡಿದ್ದೆ. ಅದರ ಬಗ್ಗೆ information ಕೂಡ ನಿಮಗೆ ಕೊಟ್ಟಿದ್ದೀನಿ. ಇವತ್ತು ನಾವು ಮಾತಾಡಲಿಕ್ಕೆ ಹೋಗ್ತಾ ಇರುವಂಥ ವಿಷಯ ಜೈವಿಕ ಕಾಂತೀಯ ಚಿಕಿತ್ಸೆ, ಅಂದರೆ ಬಯೋಮ್ಯಾಗ್ನೆಟಿಕ್ ಥೆರಪಿ. ಸ್ನೇಹಿತರೆ, ಮ್ಯಾಗ್ನೆಟಿಕ್ ಅಂತ ಬಂದಾಗ ಅದರಲ್ಲಿ ಮೂರು ವಿಧಗಳು ಬರ್ತವೆ. ಮೊದಲನೇದಾಗಿ ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್ ಅಂತ ಕರಿತೀವಿ. ಚಿಕ್ಕ ವಯಸ್ಸಲ್ಲಿ ನಾವು ಆಟ ಆಡಲಿಕ್ಕೆ ಬಳಸ್ತಾ ಇದ್ದಂತಹ ಮ್ಯಾಗ್ನೆಟ್ ಇರ್ಬೋದು, ಅಥವಾ ರೇಡಿಯೋ ಸ್ಪೀಕರ್ಗಳಲ್ಲಿ, ಟಿ ವಿ ಸ್ಪೀಕರ್ಗಳಲ್ಲಿ ಇದ್ದಂತಹ ಬ್ಲ್ಯಾಕ್ ಕಲರ್ ಒಂದು ಸ್ಟೋನ್ ಥರ ಬರುತ್ತೆ, ಅದು ಬಂದು ಇಂಡಸ್ಟ್ರಿಯಲ್ ಮ್ಯಾಗ್ನೆಟ್. ಎರಡನೇದಾಗಿ ಎಲೆಕ್ಟ್ರಿಕ್ ಜಂಪ್ಸ್ಗಳಲ್ಲಿ ಯೂಸ್ ಮಾಡುವಂತಹ ಎಲೆಕ್ಟ್ರಿಕ್ ಮ್ಯಾಗ್ನೆಟಿಕ್ ಅಂತ ಕರಿತೀವಿ. ಇದು ಕೂಡ ಒಂಥರದ ಆರ್ಟಿಫಿಷಿಯಲ್ ಮ್ಯಾಗ್ನೆಟ್ ಆಗಿರುತ್ತೆ. ಮೂರನೇ ವಿಧ ಅಂತ ಕರೆದಾಗ ಅದೇ ಬರುವಂಥದ್ದು ನಿಯೋಡಿಮಿಯಂ ಮ್ಯಾಗ್ನೆಟ್. ನಿಯೋಡಿಮಿಯಂ ಮ್ಯಾಗ್ನೆಟ್ ಎಂದರೆ ಏನು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಿಯೋಡಿಮಿಯಂ ಮ್ಯಾಗ್ನೆಟ್ ಅಂದರೆ ಸ್ನೇಹಿತರೆ, ಇದು ನ್ಯಾಚುರಲ್ ಮ್ಯಾಗ್ನೆಟ್ ಅಂತ ಕರಿತೀವಿ. ಬಟ್ ಇದು ನಮ್ಮ ದೇಶದಲ್ಲಿ ಸಿಗುವಂಥದ್ದಿಲ್ಲ. ಎಲ್ಲಿ ಭೂಕಂಪ, ಜ್ವಾಲಾಮುಖಿ, ಅರ್ತ್ ಫ್ರೀಕ್ವೆನ್ಸಿ ಅಂತ ಏನು ಕರಿತೀವಿ, ಅಲ್ಲಿ ಭೂಮಿಯನ್ನು ಒಂದು ಐನೂರು ಅಡಿ ಇಲ್ಲ ಆರುನೂರು ಅಡಿ ಡಿಗ್ ಮಾಡಿದಾಗ ಪೌಡ್ರ್ ಬೇಸ್ಡಾಗಿ ಸಿಗುವಂತಹ ಪ್ರಾಡಕ್ಟ್. ನಿಮಗೆ ಉದಾಹರಣೆಯಾಗಿ ನಾನು ಹೇಳಬೇಕಂತ ಹೇಳಿದರೆ, ನಮ್ಮ ಇವಾಗ ಕುದುರೆಮುಖದಲ್ಲಿ ಹೇಗೆ ಕಬ್ಬಿಣದ ಅದಿರು ಸಿಗುತ್ತೋ, ಕೆ ಜಿ ಎಫ್ನಲ್ಲಿ ಹೇಗೋ ಚಿನ್ನದ ಅದಿರು ಸಿಗುತ್ತೋ, ಇದೇ ಥರ ಅಲ್ಲಿ ಮ್ಯಾಗ್ನೆಟಿಕ್ ಅದಿರು ಸಿಗುವಂಥದ್ದು. ಈ ನಿಯೋಡಿಮಿಯಂ ಮ್ಯಾಗ್ನೆಟ್ ಅನ್ನುವಂಥದ್ದು ಮಾನವ ದೇಹದಲ್ಲಿ ಯಾವ ಥರ ಕೆಲಸ ಮಾಡುತ್ತೆ ಮತ್ತು ಮಾನವನ ದೇಹಕ್ಕೆ ಏನು ಉಪಯೋಗ ಅನ್ನೋದನ್ನ ಚಿಕ್ಕ ಮಾಹಿತಿಯೊಂದು ತಿಳಿಸ್ತೀನಿ ನಿಮಗೆ. ಈ ನಿಯೋಡಿಮಿಯಂ ಮ್ಯಾಗ್ನೆಟ್ ಅನ್ನೋದು ಮನುಷ್ಯನ ದೇಹದಲ್ಲಿ ಯಾವ ಥರ ಕೆಲಸ ಮಾಡುತ್ತೆ, ಇದರ ಉಪಯೋಗಗಳೇನು ಅನ್ನೋದನ್ನ ತಿಳಿಯೋಣ. ನಿಯೋಡಿಮಿಯಂ ಮ್ಯಾಗ್ನೆಟ್ ಮನುಷ್ಯನ ದೇಹದ ಸಂಪರ್ಕದಲ್ಲಿ ಇದ್ದಾಗ ನಿಮಗೆ ಗೊತ್ತೇ ಇದೆ ಸ್ನೇಹಿತರೆ, ಮನುಷ್ಯನ ದೇಹದಲ್ಲಿ ನಾಲ್ಕರಿಂದ ಐದು ಲೀಟ್ರ್ ಬ್ಲಡ್ ಇರುವಂಥದ್ದು. ಈ ಬ್ಲಡ್ನಲ್ಲಿ ನಾಲ್ಕು ಪರ್ಸೆಂಟ್ರಿಂದ ಐದು ಪರ್ಸೆಂಟ್ನಷ್ಟು ಹಿಮೋಗ್ಲೋಬಿನ್ ಅಂತ ನಾವೇನು ಹೇಳ್ತೀವಿ, ಕಬ್ಬಿಣದ ಅಂಶ ಮತ್ತು ಪ್ರೋಟೀನ್ ಅಂಶ. ಅದರಲ್ಲಿ ಕಬ್ಬಿಣ ಅಂಶ ಇರೋದಂತೂ ಗ್ಯಾರಂಟಿ. ಯಾಕೆಂದರೆ ನಿಮ್ಗೆ ಗೊತ್ತಿರ್ಬೋದು, ಪ್ರೆಗ್ನೆನ್ಸಿ ಟೈಮಲ್ಲಿ ಲೇಡೀಸ್ಗೆ ಒಂದು ಐರನ್ ಟೆನ್ ಐರನ್ ಕಂಟೆಂಟ್ ಟ್ಯಾಬ್ಲೆಟ್ ಕೊಡ್ತಾರೆ. ಅವರು ಕ್ಯಾರಿಂಗ್ ಟೈಮಿಂದ ಹಿಡಿದು ಡೆಲಿವರಿ ಟೈಮ್ವರೆಗೂ ಚಾಲ್ತಿಯಲ್ಲಿರುತ್ತೆ. ಏನಕ್ಕಂತ ಹೇಳಿದರೆ ಇನ್ನೊಂದು ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಎಫಿಷಿಯನ್ಸಿ ಆಗದೇ ಇರಬಾರ್ದು ಅನ್ನೋ ಕಾರಣಕ್ಕೆ ಕೊಟ್ಟಿರ್ತಾರೆ. ಹಾಗಾಗಿ ಐರನ್ ಕಂಟೆಂಟ್ ಇರುವಂಥದ್ದು ಪ್ರೂವನ್.
ಸ್ನೇಹಿತರೆ, ನಮ್ಮ ಹೃದಯ ಅನ್ನೋದು ಪ್ರತಿ ಒಂದು ಬೀಟ್ಗೂ ಎಪ್ಪತ್ತರಿಂದ ಎಂಬತ್ತು ಎಮ್ ಎಲ್ ಬ್ಲಡ್ನಷ್ಟು ಇಡೀ ನಮ್ಮ ದೇಹಕ್ಕೆ ಪಂಪ್ ಮಾಡುತ್ತೆ. ಎಪ್ಪತ್ತೆಂಟು ಆರ್ಗನ್ ಪಾರ್ಟ್ಸ್ಗೂ ಈ ಬ್ಲಡ್ ಪಂಪ್ ಮಾಡಿದ್ದು ಸಫಿಷಿಯೆಂಟಾಗಿ ಸಿಗಬೇಕಂದ್ರೆ ಈ ಮ್ಯಾಗ್ನೆಟಿಕ್ ಪವರ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಎಪ್ಪತ್ತೆಂಟು ಆರ್ಗನ್ ಪಾರ್ಟ್ಸ್ ನಿಮಗೆ ಹೆಲ್ದಿಯಾಗಿ ಇತ್ತು ಅಂದರೆ ನಾ ಮನುಷ್ಯ ಹೆಲ್ದಿಯಾಗಿರ್ತಾನೆ. ಈ ನಿಯೋಡಿಮಿಯಂ ಮ್ಯಾಗ್ನೆಟ್ ಅನ್ನೋದು ನಮ್ಮ ದೇಹದಲ್ಲಿ ಸಂಪರ್ಕದಲ್ಲಿ ಇದ್ದಾಗ ನಿಮಗೆ ಆವಾಗಲೇ ಹೇಳಿದೆ ಸ್ನೇಹಿತರೆ, ನಾವು ಬ್ಲಡ್ಡಲ್ಲಿ ಐರನ್ ಕಂಟೆಂಟ್ ಇದೆ ಅನ್ನೋದು. ಐರನ್ ಕೆಲಸ ನಿಮಗೆ ಮ್ಯಾಗ್ನೆಟಿಕ್ ಗೊತ್ತು. ಮ್ಯಾಗ್ನೆಟಿಕ್ ಮತ್ತು iron pull and push therapy ಮಾಡ್ತವೆ. ಇದು ನಾರ್ತ್ ಪೋಲ್ ಸೌತ್ ಪೋಲ್ ನೀವು ಕೇಳಿರ್ತೀರ. Same pull and push therapy ಆದಾಗ ನಮ್ಮ ದೇಹದಲ್ಲಿ ಎಲ್ಲಾದರೂ ಬ್ಲಡ್ ಕ್ಲಾಟ್ಸ್, ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರಲ್ಲಿ ಆಗದೇ ಇರೋದು, ಮೆದುಳಿರ್ಬೋದು, ಹೃದಯದಲ್ಲಿರ್ಬೋದು, ಕಾಲಿನಲ್ಲಿ ವೆರಿಕೋಸ್ ಇರ್ಬೋದು, ಈ ಥರ ಸಮಸ್ಯೆಗಳಿದ್ದಾಗ ಸರಿಯಾದ ಪ್ರಮಾಣದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನ ಇದು ಮಾಡಿಕೊಡುವಂಥ ಕೆಲಸವನ್ನು ನ್ಯಾಚುರಲ್ ಆಗಿ ಮಾಡಿಕೊಡುತ್ತೆ. ಮ್ಯಾಗ್ನೆಟಿಕ್ ಪವರ್ ಅನ್ನೋದು ನಮ್ಮ ಮನುಷ್ಯನ ದೇಹಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅನ್ನೋದ್ರ ಬಗ್ಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಬಟ್ ಒಂದ್ಸಲ ನಿಮಗೆ ಇವಾಗಲೂ ತಿಳಿಸ್ಕೊಡ್ತೀನಿ. ಎರಡು ಸಾವಿರದಿಂದ ಐದು ಸಾವಿರ ಗಾಸ್ ಪವರ್ನಷ್ಟು ಮ್ಯಾಗ್ನೆಟಿಕ್ ಪವರ್ ಮನುಷ್ಯನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಂದ್ರೆ ಅವನಿಗೆ ಅವಶ್ಯಕತೆ ಇರುವಂಥದ್ದು. ಗಾಸ್ ಪವರ್ ಅಂತ ಕೇಳಿದ್ರೆ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ, ನೀವು ತೂಕನ ಹೇಗೆ ಕೆ ಜಿಯಲ್ಲಿ ಅಳಿತೀರೋ, ನೀರನ್ನ ಯಾವಾಗ ಲೀಟ್ರ್ನಲ್ಲಿ ಅಳಿತೀರೋ, ಅದೇ ಥರ ನಾವು ಅಯಸ್ಕಾಂತದ ಶಕ್ತಿಯನ್ನು ಗಾಸ್ ಪವರ್ ಮೀಟರ್ನಲ್ಲಿ ಅಳಿತೀವಿ. ಇವತ್ತು ನಾವು ವಾಸಿಸುವಂಥ ಮನೆ ಕಬ್ಬಿಣದ ಜೊತೆ ಸಂಪರ್ಕದಲ್ಲಿ ಜಾಸ್ತಿ ಇರ್ತೀವಿ. ಪ್ರತಿ ಒಂದು ಮೂರು ಅಡಿ ಅಂತರದಲ್ಲಿ ನಾವು ಕಬ್ಬಿಣದ ಜೊತೆ ಬದುಕ್ತಾ ಇದ್ದೀವಿ. ಕಬ್ಬಿಣದ ಕಿಟಕಿ ಆಗಿರ್ಬೋದು, ಕಬ್ಬಿಣದ ಟೆರೆಸ್ಗಳಾಗಿರ್ಬೋದು, ಕಬ್ಬಿಣದ ಪಿಲ್ಲರ್ಗಳಾಗಿರ್ಬೋದು, ನಾವು ಓಡಿಸುವಂತಹ ಮೋಟರ್ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ನಾವು ಚಲಿಸುವಂತಹ ರೈಲುಗಳಾಗಿರ್ಬೋದು, ಪ್ರತಿ ಒಂದರಲ್ಲೂ ಕಬ್ಬಿಣ, ಕಬ್ಬಿಣ, ಕಬ್ಬಿಣ. ಈ ಕಬ್ಬಿಣದ ಉದಾಹರಣೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅಯಸ್ಕಾಂತವು ಕಬ್ಬಿಣಕ್ಕೆ ಮೊದಲು ಅಟ್ರ್ಯಾಕ್ಟ್ ಆಗುತ್ತೆ. ಅದು ಅಟ್ರ್ಯಾಕ್ಟ್ ಆಗಿ ಬಿಟ್ಟಂತಹ ಪವರ್ ನಮಗೆ ಸಿಗ್ತಾ ಇರೋದು. ಇವತ್ತು ನಮಗೆ ಸರಿಯಾದ ಮ್ಯಾಗ್ನೆಟಿಕ್ ಪವರ್ ಏನಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಕಬ್ಬಿಣದ ಜೊತೆ ಬದುಕ್ತಾ ಇರೋದ್ರಿಂದ. ಆ ಎಫಿಷಿಯನ್ಸಿ ಏನು ಸಿ ಆಗ ಆಗಿದೆ ಇವಾಗ, ಅದನ್ನು ನಾವು ನಿಯೋಡಿಮಿಯಂ ಮ್ಯಾಗ್ನೆಟ್ನ ಬಳಸೋದ್ರಿಂದ ನಾವು ಈ ಕೊರತೆಯನ್ನು ಇವತ್ತು ನೀಗಿಸ್ಕೊಳ್ಬೋದು ಸ್ನೇಹಿತರೆ. ಈ ಮ್ಯಾಗ್ನೆಟಿಕ್ ಪವರ್ ಅನ್ನೋದು ಸರಿಯಾದ ಪ್ರಮಾಣದಲ್ಲಿ ನಮ್ಮ ದೇಹಕ್ಕೆ ಸಿಕ್ಕಿದರೆ ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆದಾಗ ನಮ್ಮ ಎಪ್ಪತ್ತೆಂಟು ಆರ್ಗನ್ ಪಾರ್ಟ್ಸ್ ಕೂಡ ಹೆಲ್ದಿ ಆಗಿರ್ತವೆ. ಈ ಎಪ್ಪತ್ತೆಂಟು ಆರ್ಗನ್ ಪಾರ್ಟ್ಸ್ ಹೆಲ್ದಿ ಆದಾಗ ಹೆಲ್ದಿ ಆಗಿದ್ದಾಗ ಮನುಷ್ಯನ ದೇಹವು ಹೆಲ್ದಿಯಾಗಿರುತ್ತೆ. ಸ್ನೇಹಿತರೆ, ಈ ನಿಯೋಡಿಮಿಯಂ ಮ್ಯಾಗ್ನೆಟ್ನ ನೀವು ಆಯ್ಕೆ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ಇವತ್ತು ಮಾರ್ಕೆಟ್ನಲ್ಲಿ ಸಾವಿರಾರು ಫ್ರಾಡ್ ಕಂಪನಿಗಳು ಹುಟ್ಕೊಂಡಿದ್ದಾವೆ. ನಿಯೋಡಿಮಿಯಂ ಮ್ಯಾಗ್ನೆಟ್ ಅಂತ ಹೇಳಿ ನಿಮಗೆ ಮ್ಯಾನ್ ಮೇಡ್ ಮ್ಯಾಗ್ನೆಟ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇದರಿಂದಾಗಿ ತುಂಬಾ ಸೈಡ್ ಎಫೆಕ್ಟ್ಗಳು ಕೂಡ ಇದೆ. ಬಟ್ ನಾನೊಂದು ಕಂಪನಿ ನಿಮಗೆ ಇನ್ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಟ್ರೊಡ್ಯೂಸ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಈ ಕಂಪನಿಯ ಹಿನ್ನೆಲೆಯನ್ನು ಕೂಡ ನಿಮಗೆ ಸ್ವಲ್ಪ ತಿಳಿಸ್ತೀನಿ. ಸುಮಾರು ಹದಿನಾರು ವರ್ಷಗಳ ರಿಸರ್ಚ್ ಪ್ರಾಡಕ್ಟ್ ಪ್ಲಸ್ ಭಾರತ ಸರ್ಕಾರದಿಂದ ಅಂಗೀಕಾರವಾಗಿರುವಂಥದ್ದು ಹಾಗೂ ಆಯುಷ್ನಿಂದ ಕೂಡ ಅಪ್ರೂವ್ಡ್ ಆಗಿದೆ ಅಂತ ಕಂಪನಿ. ಭಾರತದಲ್ಲಿ ಸುಮಾರು ನಲವತ್ತೈದು ಲಕ್ಷ ಜನ ಉಪಯೋಗಿಸಿ ಅದರ ಪ್ರಯೋಜನವನ್ನು ಕೂಡ ಪಡೆದಿದ್ದಾರೆ. ನಿಮಗೆ ಯೂಟ್ಯೂಬ್ನಲ್ಲೂ ಕೂಡ ಅದಂಥ ಮಾಹಿತಿ ಕೂಡ ಸಿಗ್ತಾ ಇದ್ದಾವೆ. ಹಾಗೆ ಕರ್ನಾಟಕದಲ್ಲಿ ಕೇವಲ ಒಂದು ವರ್ಷದಲ್ಲಿ ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ ಜನಕ್ಕೆ ತಲುಪಿರುವಂತಹ ಈ ಪ್ರಾಡಕ್ಟ್. ಬಟ್ ಯಾವ ಕಂಪನಿ ಈ ಪ್ರಾಡಕ್ಟ್ನ ಬಳಸಿದಾಗ ಯಾವ ಥರದಂತಹ ರಿಸಲ್ಟ್ಗಳು ಕೂಡ ಬಂದಿದ್ದಾವೆ ಮತ್ತು ಕಂಪನಿಯ ಹಿನ್ನೆಲೆ ಏನು, ಇದರ ಸವಿಸ್ತಾರವಾದ ವಿಡಿಯೋನ ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅಲ್ಲಿವರೆಗೂ ನಮಸ್ತೆ.